ನೀ ಹೇಳಿದ್ರೆ ಡಿಫ್ರೆಂಟ್ ಆಗಿ ಪ್ರತಿಯೊಂದು ಐ ತಿಂಕ್ ಎಫರ್ಟ್ ಯಾಕಂದ್ರೆ ನನ್ನನ್ನ ಬೇರೆ ತರ ಪ್ರೆಸೆಂಟ್ ಮಾಡಬೇಕು ಮತ್ತೆ ಅವ್ರ ಕರಿಯರ್ ಕೂಡ ಈ ತರದೊಂದು ಸಿನಿಮಾ ಮಾಡಿರಬಾರ್ದು ಅನ್ನೋದೊಂದು ಉದ್ದೇಶದಲ್ಲಿ ಮಾಡಿದಂತ ಚಿತ್ರ ಅದು ರಿಸೀವ್ ರೀತಿ ಯಾಕಂದ್ರೆ ನಾವು ಕತೆ ಕೇಳಿದ್ವಿ ಕತೆ ಕೇಳಿದಾಗ ಚೆನ್ನಾಗಿದೆ ಅಂತ ಒಂದು ಅನ್ಕೊಂಡ್ ಮಾಡಿರ್ತೀವಿ ಬಟ್ ಅದನ್ನ ಜನ ಅದನ್ನ ರಿಸೀವ್ ಮಾಡಿದ ರೀತಿ ನೋಡಿ ಆಕ್ಚುಲಿ ತುಂಬಾ ತುಂಬಾ ಖುಷಿ ಆಯ್ತು ಇನ್ಫ್ಯಾಕ್ಟ್ ನಮ್ಮನೇಲೆ ನನ್ನ ಅಕ್ಕನ ಮಕ್ಕಳೆಲ್ಲ ಹೇಳ್ತಾ ಇದಾರೆ ಅವನ ನಿಂದು ಬೆಸ್ಟ್ ಫಿಲಮ್ ಇದು ಅಂತ ನನ್ನ ಈ ರೀತಿ ಆದ್ರೆ ಈ ಎಲ್ಲಾ ಒಳ್ಳೊಳ್ಳೆ ಪಾತ್ರಗಳು ಮಾಡ್ಕೊಂಡು ಬಂದಿದೆ ಆ ಕ್ರಿಸ್ಟಿನ್ ಆಕ್ಚುಲಿ ಕ್ರಿಸ್ಟಿನ್ ಜಾಸ್ತಿ ಇಷ್ಟಪಡ್ತಾ ಇದಾರೆ ಇನ್ಫ್ಯಾಕ್ಟ್ ನನ್ನ ಹೆಕ್ತಿ ಕೂಡ ಫಸ್ಟ್ ಟೈಮು ಇಷ್ಟು ದೀನ್ದಲ್ಲಿ ಯಾವತ್ತು ನನ್ನ ಲುಕ್ಸ್ ಬಗ್ಗೆ ಯಾವತ್ತು ಮಾತಾಡಿರಲಿಲ್ಲ ಅವರು ಓಕೆ ಲವ್ ಮಾಡ್ತಿದೀವಿ ಅದು ಇದು ಅಂತ ಕೈಲೋಗಿ ಹೇಳೋದು ಬಟ್ ಚೆನ್ನಾಗಿ ಕಾಣಿಸ್ತಿರೋದ್ ಬಗ್ಗೆ ಅವತ್ತು ಲುಕ್ಸ್ ಬಗ್ಗೆ ಮಾತಾಡ್ತಿರ್ಲಿಲ್ಲ ಅದೇನಿದೆ ಲ್ಯಾಂಡ್ ಡಿಪಾರ್ಟ್ಮೆಂಟ್ ನಾನು ಹೇಳೋದ್ ಬಗ್ಗೆ ಅವ್ರು ಫಸ್ಟ್ ಟೈಮ್ ಅದ್ ನೋಡಿ ಸಡನ್ ಆಗಿ ನನಗೆ ಶಾಕ್ ಆಗೋಯ್ತು ಈ ರೇಂಜ್ ಎಲ್ಲ ಕಾಣಿಸ್ತಿದಿರಲ್ಲ ನೀವು ಅಂತ ನಾವು ಮತ್ತೊಮ್ಮೆ ಲವ್ ಆಯ್ತು ಅಂತ ಹೇಳಿದ್ರಂತೆ ಅಂಡ್ ತುಂಬಾ ಅಂದ್ರೆ ತುಂಬಾ ಇವನ್ ಹುಡುಗರುಗಳು ಅಷ್ಟೇ ಮಿಲನಾಗಿ ಹೇಳೋದು ಹುಡುಗರ ನನಗೆ ಫ್ರೆಶ್ ಆಗ್ತಿದ್ರು ನೋಡಿ ಅಂತ ಸೋ ಅಷ್ಟು ಚೆನ್ನಾಗಿ ಐ ತಿಂಕ್ ವಿಲಾಸ್ ಅವ್ರಿಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟು ಅದ್ಭುತವಾದ ಅದು ಆಕ್ಚುಲಿ ನೀವು ತುಂಬಾ ಜನ ಕಾಣಿಸ್ತಿರೋದು ಕಾರಣ ಕಣ್ಣಿಗೆ ಹಾಕಿರೋ ಲೆನ್ಸ್ ಮತ್ತೆ ಅವ್ರು ಮಾಡಿರೋ ಲೈಟಿಂಗ್ ಆಮೇಲೆ ನನ್ನನ್ನ ಪ್ರತಿದಿನ ರೆಡಿ ಮಾಡ್ತಾ ಇದ್ದು ಅಭಯ್ ಅಂತ ನಮ್ಮ ಕೋ ಡೈರೆಕ್ಟರ್ ಅವ್ನ್ ಫಸ್ಟ್ ಬಟ್ಟೆ ಹಾಕೋ ನನಗೆ ಸರಿ ಹಾಕೋ ನನ್ನ ಪಡೆ ನಾನು ರೆಡಿಯಾಗಿ ಶಾರ್ಟ್ ಫ್ರೆಂಡ್ ನನ್ ಚಿತ್ರ ಬೆಳಿಂದ ಕೆಳಗಡೆ ನೋಡೋದು ಅವನೊಂದ್ ಎರಡು ನಿಮಿಷ ನನ್ನ ಲವ್ ಮಾಡಿ ಆಮೇಲೆ ಕಳ್ಸೋದು ಅವನ ಅಷ್ಟು ಪ್ರೀತಿಯಿಂದ ನೋಡಿ ನೋಡಿ ಅದನ್ನ ಅಷ್ಟು ನೀಟ್ ಪ್ರತಿ ಸರಿ ಬಂದು ಫೋಲ್ಡ್ ಇದೂ ಹಿಂಗಾಗಿದೆ ಹಿಂಗಾಗಿದೆ ಅಂತ ನನ್ನ ಎಲ್ಲಾ ಕಮೆಂಟ್ಸ್ ಟ್ವಿಟರ್ ನೋಡ್ತಾ ಇರ್ತೀನಿ ಡ್ರೆಸ್ಸಿಂಗ್ ಮಾಡಿ ಒಂದು ಅವಾರ್ಡ್ ಕೊಡಬೇಕು ಅಂತ ಹಾಕಿದ್ರು ಸುಮಾರು ಜನ ತಗೊಳಪ್ಪ ನಿಮಗೆ ಮತ್ತೆ ವರ್ಷಿಣಿಯವರಿಗೆ ತುಂಬಾ ಎಫರ್ಟ್ ಹಾಕಿದ್ದಾರೆ ಕಾಸ್ಟ್ಯೂಮ್ಗೆ ಐ ತಿಂಕ್ ನನಗೆ ಒಂದು ಸಿನಿಮಾ ಮುಗಿದ ಮೇಲೆ ತುಂಬಾ ಸುಸ್ತಾಗಿ ಸಿನಿಮಾ ಇದು ಒಂದು ಎಂಬತ್ ಎಪ್ಪತ್ ಮೂರು ಜನ ಶೂಟಿಂಗ್ ನಾನು ಶಶಾಂಕರ್ ಹೇಳ್ತಿದ್ದೆ ಸರ್ ಏನ್ ಸರ್ ಇಷ್ಟು ಶೂಟ್ ಮಾಡ್ತಾನೆ ಇದೀವಿ ಸುಸ್ತೇ ಆಗ್ಬಿಟ್ಟು ನನಗೆ ನನಗೆ ಬಂದಿದ್ದೀರಾ ಲೆನ್ಸ್ ಪ್ರತಿದಿನ ಅದು ಹೇರ್ ಕಟ್ ಮೇಂಟೈನ್ ಮಾಡಬೇಕು ಕಲರಿಂಗ್ ಸ್ಟೈಲ್ ಪ್ರತಿಯೊಂದು ಮತ್ತೆ ಅದು ಕಂಟಿನ್ಯೂಟಿ ಅಲ್ಲ ಸೊ ಮಾಡ್ತಾನೆ ಇರ್ಬೇಕಿತ್ತು ಐ ಥಿಂಕ್ ಆ ಎಫರ್ಟ್ ಎಲ್ಲ ಜನಗಳ ಅಪ್ರಿಶಿಯೇಷನ್ ಇಂದ ತುಂಬ ಅಂದ್ರೆ ತುಂಬ ಖುಷಿಯಾಗಿದೆ ಶಶಾಂಕ್ ಸರ್ಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೇನೆ ಆಫ್ಟರ್ ಕೌಸಲ್ಯ ಸುಭಾಜ್ ಆರಾಮ ಕಂಪ್ಲೀಟ್ಲಿ ಒಂದು ರಾಮನ್ ಪಾತ್ರದಿಂದ ಒಂದು ರಾವಣನ್ ಪಾತ್ರಕ್ಕೆ ಅದನ್ನ ಆ ಮಟ್ಟಿಗೆ ರಿಸೀವ್ ಮಾಡಿದ್ದಾರೆ ಅಂಡ್ ಒಂದು ನನಗೆ ಏನು ಅರ್ಥ ಆಗಿಲ್ಲ ಈ సినిమాలో ಆಕ್ಚುಲಿ ನಾನು ಎಲ್ಲೋ ಇದನ್ನ ಒಳ್ಳೆಯದಂತೆ ಮಾಡ್ಕ ಹೋಗಿಲ್ಲ ಈ ಅಲ್ಲಿ ಬಟ್ ಜನ ಒಳ್ಳೆ ಸಂದೇಶ ಕೊಟ್ಟಿದ್ದೀರಾ ಅಂತರೂ ನಮಗೆ ಹೌದಾ ಅನ್ಕೊಂಡೆ ಆ कैरेक्टर ಎಲ್ಲೂ ಚೇಂಜ್ ಆಗಲ್ಲ ಅದು ಬಟ್ ಆಡಿಯನ್ಸ್ ಅದನ್ನ ಬೇರೆ ರೀತಿ ರಿಸ್ಯೂ ಮಾಡ್ತಿರೋ ಪಾತ್ರನ ಆ ತುಂಬಾ ಖುಷಿಯಾಗಿದೆ ಮಂಜುನಾಥ್ ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಪ್ರೊಡ್ಯೂಸಿಂಗ್ such a lovely film ಈ సినిమాలో ಯಾವುದೇ ಫ್ರೇಮ್ ಅಲ್ಲೂ ಯಾವುದೇ ಒಂದು ಸೀನ್ ಅನ್ನು ಕೂಡ ನಿಮ್ಗೆ ಕೊರತೆ ಕಾಣಲ್ಲ ಬಂದು ನೋಡಿದ್ರೆ ಯಾವುದೋ ಒಂದು ಒಂದೇ ಒಂದು ಫ್ರೇಮು ಒಂದು ಒಂದು ಬೆಟ್ರ್ ಅಂತ ಅಷ್ಟು ಅದ್ಭುತವಾಗಿ ಅದನ್ನು ಪ್ರೊವೈಡ್ ಮಾಡಿದ್ದಾರೆ ಆ್ಯಂಡ್ ಡಾಲರ್ ಮಣಿಯವರು ತುಂಬ ಜನ ಆ್ಯಕ್ಚುಲಿ ಹುಡುಗಿ ಫೋನ್ ಮಾಡಿ ಹೇಳಿದ್ರು ಮಣಿಯವ್ರೇಡಿಸ್ ಭಾಳ ಇಷ್ಟಪಟ್ಟಿದ್ದಾರೆ ಮಣಿಯವ್ರನ್ನ ನಾನು ಅಂದೆ ಅವ್ರು ನೋಡಿ ಹಂಗೆ ಹಂಗೆ ಎದುರಿಸ್ತಾರೆ ಬಟ್ ಅಷ್ಟು ಒಳ್ಳೆ ಹೃದಯ ಇದೆ ಅವರಿಗೆ ಅದ್ರ ಆಕ್ಚುಲಿ ಸ್ಟಾರ್ಟಿಂಗ್ ನೋಡಿದ ಫಸ್ಟ್ ಆಫ್ ಆಲ್ ನೋಡಿದಾಗ ಎದುರು ಬಿಟ್ಟಿದ್ದಾರೆ ಸೆಕೆಂಡ್ ಆಫ್ ಆಲ್ ನೋಡಿದಾಗ ಲವ್ ಆಗಿದೆ ಎಲ್ಲರಿಗೂ ಅವ್ರ ಅವರಿಗೆ ಅವ್ರಿಗೆ ಐ ಥಿಂಕ್ ಕಂಗ್ರಾಚುಲೇಟ್ ಇಷ್ಟಪಡ್ತೀನಿ ಅದ್ಭುತವಾಗಿ ಮಾಡಿದ್ದಾರೆ ಅಂದ್ರೆ ನಿಮಗೆ ಕಂಪ್ಲೀಟ್ಲಿ ಲಾಸ್ಟ್ ಆಫ್ ಅನ್ ಅವರು ಬಹಳ ಹಿಲೇರಿಯಸ್ ಆಗಿ ತಗೊಂಡೋಗಿದ್ದಾರೆ ಸಿನಿಮಾನ ಅಂಡ್ ಮನೀಷಾ ಕಾಂತ್ ಕೂರ್ ಗೆದ್ದಿದ್ದೀರಾ ನೀವು ಫಸ್ಟ್ ಡೆಬ್ಯೂ ಹೇಗ್ ರಿಸೀವ್ ಮಾಡ್ತಾರೆ ಅನ್ನೋದೊಂದು ಟೆನ್ಷನ್ ಇದ್ದೇ ಇರುತ್ತೆ ಸೊ ಪ್ರತಿಯೊಬ್ರು ಆ ಪಾತ್ರಕ್ಕೆ ಬಹಳ ಅದ್ಭುತವಾಗಿ ಅದನ್ನ ಮಾಡಿದ್ರೆ ಎಲ್ಲೂ ಓವರ್ ಆಕ್ಟ್ ಮಾಡಿಲ್ಲ ಎಲ್ಲೂ ಅಂಡರ್ ಆಕ್ಟ್ ಮಾಡಿಲ್ಲ ನೀಟಾಗಿ ಆಗಿ ಅದನ್ನ ಪ್ಲೇ ಮಾಡ್ಕೊಂಡೋಗಿದ್ದಾರೆ ಕಂಗ್ರಾಚ್ ಫಾರ್ ಯುವರ್ ಅಮೇಸಿಂಗ್ ಡೆಬ್ಯೂ ಇನ್ ಕನ್ನಡ ಹೀಗೆ ನಿಮ್ಮ ಜರ್ನಿ ಕಂಟಿನ್ಯೂ ಆಗ್ತಾ ಹೋಗಿ ಅಂಡ್ ಆಲ್ ಮೈ ಫ್ರೆಂಡ್ಸ್ ಎಲ್ಲರಿಗೂ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿ ಒಳ್ಳೆ ಒಳ್ಳೊಳ್ಳೆ ಪಾತ್ರಗಳು ತುಂಬ ಮಜಾ ಇತ್ತು ಇನ್ಫ್ಯಾಕ್ಟ್ ಶೂಟ್ ಮಾಡುವಾಗ ಅಂಡ್ ಅದನ್ನ ಸೀರಿಯಲ್ ಕೂಡ ಕಾಣುತ್ತೆ ಅಷ್ಟು ಚೆನ್ನಾಗಿ ಅಂಡ್ ಬುಕ್ಕಿ ಬಾಬು ಇವರನ್ನ ಫ್ಯಾಂಟಾಸ್ಟಿಕ್ ಜಾಬ್ ಎಸ್ಪೆಷಲಿ ಅವರು ಮಾತಾಡ್ತಾ ಇದ್ರಲ್ಲ ಹೊಸಕೋಟೆ ಇದು ನಾನು ಓಕೆ ಡೈಲಾಗ್ ಹೇಳ್ಕೊಟ್ಟಿರತ್ತ ಅಥವಾ ಇವರೇ ಕಲ್ತಿರೋದು ಇವ್ರು ಮಾತಾಡೋದು ಹೆಂಗ ನನಗೆ ಕನ್ಫ್ಯೂಷನ್ ಆಗಿತ್ತು ಈಗ ಚೆನ್ನಾಗಿ ಗಳುಗಳು ಚೆನ್ನಾಗಿ ಸೇರಿಸ್ತಾ ಇದ್ರಲ್ಲ ಅಂತ ಇಲ್ಲಿ ಸ್ಟೇಜ್ ಮೇಲೆ ಕೂಡ ಮಾತು ಅವ್ರು ಮಾತಾಡೋದಂಗೆ ನೋಡಿದೆ ಓಕೆ ಇದು ಇವ್ರು ಇವರೆಲ್ಲ ಒಳಗಡೆ ಏನೋ ಒಂದಿದೆ ಸೊ ಅದ್ಭುತವಾಗಿ ಮಾಡಿದ್ದೀರ ಅಂಡ್ ರಮೇಶ್ ಚಂದ್ರ ಸ್ವಲ್ಪ ಹೇಳಬೇಕು ಫಂಟಾಸ್ಟಿಕ್ ಆಕ್ಟರ್ ನಿಮ್ಗೆ ಸ್ಕ್ರೀನ್ ಮೇಲೆ ಅಷ್ಟು ನಿಮ್ಗೆ ಡಾಲರ್ ಮಣಿ ಮತ್ತೆ ರಮೇಶ್ ಅವರು ಇಬ್ಬರು ಕಾಂಬಿನೇಷನ್ ಅಷ್ಟು ಚೆನ್ನಾಗಿದೆ ಅರ್ಜುನ್ ಸರ್ ಆ ತಂದೆ ಮಗನ ಆ ಜರ್ನಿ ಇನ್ಫ್ಯಾಕ್ಟ್ ನಾವು ಸಿನಿಮಾ ಮಾಡಿದಾಗ ನಾವು ಇದೊಂದು ಯೂಸ್ಫುಲ್ ಸಿನಿಮಾ ಅಂತ ನಾವು ಮಾಡಿದ್ದು ಬಟ್ ಥಿಯೇಟರ್ ಹೋದಾಗ ನಾನೇ ಕನ್ಫ್ಯೂಸ್ ಆದ ಸರ್ ನಾವು ಯೂಸ್ಫುಲ್ ಫಿಲ್ಮ್ ತರ ಮಾಡಿರೋದು ಅಂತ ಯಾಕಂದ್ರೆ ಫ್ಯಾಮಿಲಿ ಎಷ್ಟ್ ಜನ ಇದಾರೆ ಎಲ್ಲ ಫ್ಯಾಮಿಲಿ ಎಂಜಾಯ್ ಮಾಡ್ತಾ ಇದ್ದಾರೆ ಫ್ಯಾಮಿಲಿ ಅವರು ಈಗ ಸೂಪರ್ ಫಿಲಮ್ ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ ಅಂತ ಇದ್ದಾರೆ ಓಕೆ ಸೊ ಈಗ ನಾವು ಒಂದು ಸ್ವಲ್ಪ ಚೇಂಜ್ ಮಾಡ್ಕೋಬಹುದು ಯೂತ್ಫುಲ್ ಫ್ಯಾಮಿಲಿ ಎಂಟರ್ಟೈನ್ ಸಿನಿಮಾ ಸೊ ಬಂದು ಯಾರು ನೋಡಿಲ್ಲ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಡೆಫಿನೆಟ್ಲಿ ತುಂಬಾನೇ ತುಂಬಾ ಮಜಾ ಮಾಡ್ತೀರಾ ಅಂಡ್ ನಿಮಗೆ ಏನ್ ಅನ್ಸ್ತು ಅನ್ನೋದನ್ನ ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಡಿ ಅಂಡ್ ನಿಮ್ಮ ನಿಮ್ಮ ಫ್ರೆಂಡ್ಸ್ ಗಳಿಗೆ ಹೇಳಿ ಈ ಸಿನಿಮಾನ ಇನ್ನಷ್ಟು ಹೆಚ್ಚು ಸಕ್ಸಸ್ಫುಲ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ಥ್ಯಾಂಕ್ ಯು ಸೊ ಮಚ್

ಅಬ್ರಿಯೋ ರೆ ಜೊತೆಗೆ ಕ್ರಾಶ್ ಆಗಿದೆ ಎಲ್ಲರಿಗೂ थैंक यू कृष्णा सर थैंक यू फॉर थैंक यू ಹೇಳೋದಲ್ಲ ಕೃಷ್ಣ ಈ ತರ ಜೀಪ್ಸ್ ಇದಿರ ಅಂತ ಹಾಗೆ ಬದಕ್ಕೆ ಸ್ವಲ್ಪ ಆಸೆ ಪಡ್ತೀನಿ ಬಟ್ ಯಾಕ್ ಬಿ ಮಾಡ್ತೀರಾ थैंक यू थैंक यू सो मच थैंक यू सर थैंक यू